ರಾಜ್ಯ ಸರ್ಕಾರದಲ್ಲಿ ನಾಯಕತ್ವ ಬದಲಾವಣೆ ಗದ್ದಲ ಮುಂದುವರುವಂತದ್ದು, ಇನ್ನು ದಲಿತರ ಒಂದು ರಣತಂತ್ರಗಾರಿಕೆ ಕಂಡು ಬರ್ತಾ ಇದೆ. ಈ ಸಂಬಂಧ ಅಪ್ಡೇಟ್ಸ್ ಬರ್ತಾ ಇದೆ, ನೋಡ್ತಾ ಹೋಗೋಣ. ರಾಜ್ಯ ಸರ್ಕಾರದಲ್ಲಿ ನಾಯಕತ್ವ ಬದಲಾವಣೆ ಗದ್ದಲ ಒಂದು ಕಡೆ ಕೇಳಿ ಬರ್ತಾ ಇರೋದು, ಆದ್ರೆ ಇದರ ನಡುವೆ ದಲಿತರು ಸೈಲೆಂಟ್ ಆಗಿ ರಣತಂತ್ರಗಾರಿಕೆಯನ್ನ ಮಾಡ್ತಾ ಇದ್ದಾರೆ ಅನ್ನುವಂತ ಚರ್ಚೆ ನಡೀತಾ ಇದೆ. ರಾಜ್ಯ ರಾಜಕಾರಣಕ್ಕೆ ಖರ್ಗೆ ಅವರನ್ನೇನೋ ಕರೆ ತರಬೇಕು ಅನ್ನೋ ಬಗ್ಗೆ ಕೂಡ ಕೇಳಿ ಬರ್ತಾ ಇರುವಂತದ್ದು. ಈ ವಿಚಾರವಾಗಿ ಹೈಕಮಾಂಡ್ ಮುಂದೆ ವಿಷಯವನ್ನ ಮಂಡಿಸೋದಕ್ಕೆ ದಲಿತರು ತಯಾರಿಯನ್ನ ಮಾಡ್ಕೊಂಡಿದ್ದಾರೆ. ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಮತ್ತೆ ಪಟ್ಟು ಕರೆ ತರುವಂತೆ ಒಂದಿಷ್ಟು ತಯಾರಿಯನ್ನ ಮಾಡಿಸಿರುವಂತದ್ದು, ಅವರನ್ನ ರಾಜಕಾರಣಕ್ಕೆ ಕರೆ ತರಬೇಕು ಅನ್ನುವಂತ ಹೇಳಿ ವಿಚಾರವನ್ನ ಹೈಕಮಾಂಡ್ ಮುಂದೆ ಈಗಾಗಲೇ ಮಂಡಿಸೋದಕ್ಕೆ ತಯಾರಿಯನ್ನ ಮಾಡ್ಕೊಂಡಿದ್ದಾರೆ. ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಪಟ್ಟು ಹಿಡಿದು ಮತ್ತೆ ಆಯ್ಕೆ ಮಾಡಬೇಕು ಅನ್ನುವಂತ ವಿಚಾರವನ್ನ ಕೇಳಿ ಬರ್ತಾ ಇರುವಂತದ್ದು. ಈಗಾಗಲೇ ಸೆಪ್ಟೆಂಬರ್ ಕ್ರಾಂತಿ ಕೂಡ ಒಂದ್ ಕಡೆ ಆದ್ರೆ ಸಿಎಂ ಏನು ಶೇರಿಂಗ್ ಆದಲ್ಲಿ ಖಂಡಿತವಾಗ್ಲೂ ದಲಿತ ಸಿಎಂ ಆಪ್ಷನ್ ಕೂಡ ಇರುವಂತದ್ದು. ಹಾಗಾಗಿ ಈ ಬಗ್ಗೆ ಸಾಕಷ್ಟು ಚರ್ಚೆಗಳು ಕೂಡ ಆಗ್ತಾ ಇರುವಂತದ್ದು, ಹಿಂದಿನಿಂದ ಕೂಡ ಚರ್ಚೆ ಆಗ್ತಾ ಇದೆ. ಇನ್ನು ಈ ಬಾರಿ ಆದ್ರೆ ಸಿದ್ದರಾಮಯ್ಯ ಅವ್ರಿಗಾಗಿರ್ಬೋದು, DK Shivakumar ಅವ್ರಿಗಾಗಿರ್ಬೋದು ಒಂದಿಷ್ಟು ಅಸಮಾಧಾನ ಕೂಡ ಹೊರಬರುತ್ತೆ. ಆದ್ರೆ ಖರ್ಗೆ ಅವರು ನಿಜಕ್ಕೂ ಬರ್ತಾರಾ? ಹೈಕಮಾಂಡ್ ಮುಂದೆ ಈ ವಿಚಾರವನ್ನ ಮಂಡಿಸಿದಾಗ ಹೈಕಮಾಂಡ್ ಯಾವ ರೀತಿಯಾಗಿ ತಯಾರಿನ ಮಾಡುತ್ತೆ? ಇವರೇನಾದ್ರೂ ರಾಜಕಾರಣಕ್ಕೆ ವಾಪಸ್ ಬಂದ್ರೆ, ಯಾಕಂದ್ರೆ ರಾಜಕಾರಣದಲ್ಲಿ ಯಾರು ಇರಬೇಕು ಯಾರು ಇರಬಾರ್ದು ಅನ್ನುವಂಥ ಚರ್ಚೆಯನ್ನ ಮಾಡುವಂತ ಪ್ರಬಲವಾದಂಥ ಒಂದಿಷ್ಟು ಮನಸ್ಥಿತಿಯನ್ನ, ಪ್ರಬಲವಾದಂಥ ಶಕ್ತಿಯನ್ನ ಹೊಂದಿರುವಂಥದ್ದು ಖರ್ಗೆ ಅವರು. ಅವರನ್ನೇ ಇವರು ರಾಜಕಾರಣಕ್ಕೆ ಕರ್ಕೊಂಡ್ ಬರ್ತಾರಾ? ಯಾಕಂದ್ರೆ ಈಗಾಗಲೇ ಸೈಲೆಂಟ್ ಆಗಿ ಏನೋ ತಯಾರಿಯನ್ನ ನಡೆಸ್ತಾ ಇದ್ದಾರಂತೆ. ಹೈಕಮಾಂಡ್ ಮುಂದೆ ಈ ವಿಚಾರ ಬಗ್ಗೆ ಚರ್ಚೆ ಮಾಡೋದಕ್ಕೂ ಕೂಡ ತಯಾರಿನ ಮಾಡಿದ್ದಾರೆ. ಹಾಗಾಗಿ ಸೈಲೆಂಟ್ ಆಗಿ ನಾಯಕರು ರಣತಂತ್ರಗಾರಿಕೆಯನ್ನ ಏನಾದ್ರೂ ಮಾಡ್ತಾ ಇದ್ದಾರೆ. ಮತ್ತೊಂದ್ ಕಡೆ ಸೆಪ್ಟೆಂಬರ್ ಕ್ರಾಂತಿ ಅಂತ ಬೇರೆ ಹೇಳ್ತಾ ಇದ್ದಾರೆ. ಇನ್ನು ನವೆಂಬರ್ ಡಿಸೆಂಬರ್ ಆಗೋ ಕ್ರಾಂತಿ ಕೂಡ ಚಾನ್ಸಸ್ ಜಾಸ್ತಿ ಇರುವಂಥದ್ದು. ಯಾಕಂದ್ರೆ ತೆರೆ ಮಧ್ಯೆ ಯಾವ ರೀತಿಯಾಗಿ ತಯಾರಿ ಮಾಡ್ತಾ ಇದ್ದಾರೆ ಗೊತ್ತಿಲ್ಲ. ಹೈಕಮಾಂಡ್ ಮುಂದೆ ವಿಚಾರವಾಗಿ ಮಾತನಾಡುವಾಗ ಹೈಕಮಾಂಡ್ ಯಾವ ರೀತಿಯಾಗಿ ನಿರ್ಧಾರ ತೆಗೆದುಕೊಳ್ಳುತ್ತೆ ಗೊತ್ತಿಲ್ಲ. ಆದ್ರೆ ಖರ್ಗೆ ಅವರು ಇದಕ್ಕೆ ಪ್ರಬಲ ಒಪ್ಪಿಗೆನ ಸೂಚಿಸ್ತಾರ, ನಿಜವಾಗ್ಲೂ ಬರ್ತಾರ ಅನ್ನುವಂಥದ್ದೇ ಇಲ್ಲಿ ಕುತೂಹಲ ವಿಚಾರ. ಯಾಕಂದ್ರೆ ಹಿಂದೆ ಕೂಡ ಹೇಳಿದ್ರು, ಯಾಕಂದ್ರೆ ನಾನು ಯಾರ್ಯಾರು ಪೊಲಿಟಿಕಲ್ ಅಲ್ಲಿ ನಿಂತ್ಕೊಂಡ್ರೆ ಗೆಲ್ತಾರೆ ಅನ್ನುವಂಥ ರಣತಂತ್ರಗಾರಿಕೆಯನ್ನ ನಾನು ಮಾಡ್ತೀನಿ, ಹಾಗಿರುವಾಗ ನಾನು ರಾಜಕಾರಣಕ್ಕೆ ಬರ್ಬೇಕೇನ್ರಿ ಅನ್ನುವಂಥ ಮಾತುಗಳು ಕೇಳಿ ಬಂದಿತ್ತು ಹಿಂದೆ. ಸಾಕಷ್ಟು ದಿನದಿಂದ ಕೂಡ ಸಿಎಂ ದಲಿತ ವಿಚಾರವಾಗಿ ಚರ್ಚೆಗಳು ನಡೀತಾ ಇರುವಂತದ್ದು. ಆದ್ರೆ ಈಗ ಮತ್ತೆ ಸಿಎಂ ಬದಲಾವಣೆ ಗದ್ದಲದ ವಿಚಾರದಲ್ಲಿ ಈ ವಿಚಾರ ಕೂಡ ಕೇಳಿ ಬರ್ತಾ ಇದೆ. ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ ಮತ್ತೆ ವಾಪಸ್ಸು ಕರೆ ತರುವಂತಹ ಪ್ರಯತ್ನಗಳು ಕೂಡ ಆಗ್ತಾ ಇರುವಂತದ್ದು. ಹಾಗಾಗಿ ಈ ಬಗ್ಗೆ ಚರ್ಚೆಯನ್ನ ಆಗ್ತಾ ಇರುವಂತದ್ದು. ಹೈಕಮಾಂಡ್ ಮುಂದೆ ಚರ್ಚಿಸಿದಾಗ ಏನ್ ಆಗಬೇಕು, ಏನಾಗುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಿರುವಂತದ್ದು. ಇನ್ನು ಈವರೆಗೂ ಕೂಡ ಸಾಕಷ್ಟು ಬಾರಿ ದಲಿತರ ಸಿಎಂ ವಿಚಾರವಾಗಿ ವಿಚಾರಣೆಗಳು ಆಗ್ತಾನೆ ಇದೆ. ಇಲ್ಲಿವರೆಗೂ ಕೂಡ ಯಾವುದೇ ರೀತಿಯಾದಂತಹ ಅಪ್ಡೇಟ್ಗಳಾಗ್ಲಿ, ಯಾವುದೇ ರೀತಿಯಾದಂತಹ ಮುಂದಾಳತ್ವ ಆಗ್ಲಿ ಈ ವಿಚಾರ ಬಗ್ಗೆ ಆಗಿಲ್ಲ. ಆದ್ರೆ ಈಗ ಗದ್ದಲ ಕಾದಾಟ ಹೆಚ್ಚಳ ಆಗ್ತಾ ಇರೋದ್ರಿಂದ ದಲಿತ ನಾಯಕರು ತೆರೆಮರೆಯಲ್ಲೇ ತಯಾರಿಯನ್ನ ನಡೆಸಿರುವಂತದ್ದು. ದಲಿತ ಸಿಎಂ ಆಗಬೇಕು ಅನ್ನುವಂತ ಪಟ್ಟು ಸಾಕಷ್ಟು ಬಾರಿ ಹಿಡಿದಿದ್ರು ದಲಿತರು. ಅದ್ರ ಬಗ್ಗೆ ಪ್ರತಿಭಟನೆಗಳನ್ನು ಕೂಡ ಮಾಡಿದ್ದಾರೆ ಸಾಕಷ್ಟು ಬಾರಿ. ಏನು ನೀವು ದಲಿತ ಸಿಎಂ ಅವರು ಬರಬೇಕು, ದಲಿತರ ಪರವಾಗಿ ಕೆಲಸ ಮಾಡುವಂತವ್ರು ಸಿಎಂ ಇಲ್ವಾ ಅನ್ನುವಂಥ ವಿಚಾರಗಳು ಕೂಡ ಆಗಾಗ ಕೇಳಿ ಬರ್ತಾ ಇತ್ತು. ಇಲ್ಲಿವರೆಗೂ ಕೂಡ ದಲಿತ ಸಿಎಂ ಆಗಿಲ್ಲ. ಹಾಗಾಗಿ ಒಂದು ವೇಳೆ ಏನಾದ್ರೂ ಹೈಕಮಾಂಡ್ ಸೂಚನೆ ನೀಡಿದ್ದಲ್ಲಿ ನಿಜಕ್ಕೂ ಸಿದ್ದರಾಮಯ್ಯ ಅವ್ರಿಗೂ ಕೂಡ ಹೊಡೆತ ಬೀಳುತ್ತೆ, ಮತ್ತೊಂದ್ ಕಡೆ DKಶಿ ಅವ್ರಿಗೂ ಕೂಡ ಹೊಡೆತ ಬೀಳುತ್ತೆ. ಯಾಕಂದ್ರೆ ಮಲ್ಲಿಕಾರ್ಜುನ್ ಅವ್ರು ಖರ್ಗೆನ ಕರೆ ತರಬೇಕು ಅನ್ನುವಂಥ ಪಟ್ಟನ್ನ ದಲಿತರು ಹಿಡಿದಿದ್ದಾರೆ. ಆದ್ರೆ ಅವರು ಬರ್ತಾರಾ ಬರಲ್ವಾ ಅನ್ನುವಂಥ ವಿಚಾರ ಗೊತ್ತಿಲ್ಲ. ನೋಡೋಣ, ಹೈಕಮಾಂಡ್ ಈ ಬಗ್ಗೆ ವಿಚಾರಣೆಯನ್ನ ಮಂಡಿಸಿದಾಗ ಯಾವ ರೀತಿಯಾಗಿ ಏನು ಅವರಿಗೆ ಸೂಚನೆಯನ್ನ ನೀಡುತ್ತೆ, ಯಾವ ರೀತಿಯಾಗಿ ತಾಕೀತನ್ನ ಮಾಡ್ತಾರೆ ಕಾದ್ ನೋಡ್ಬೇಕಿರುವಂಥದ್ದು.